ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಮಿಷಿನ್ ವರ್ಕ್ ಡಿಸೈನು ಯಾವ ಥರ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದು ಸ್ಯಾರಿ, ಇದು ಒಬ್ಬರು ಟೈಲರ್ ಕೊಟ್ಟಿರ್ತಾರೆ ನಮಗೆ ವರ್ಕ್ ಮಾಡಿಕೊಡಿ ಅಂತ. ಅವರು ಸ್ಯಾರಿಯನ್ನು ಕೊಡಲಿಲ್ಲ ನೋಡಿ. ಸ್ಯಾರಿ ಹತ್ರ ಸ್ವಲ್ಪ ಒಂಥರ ಪಿಂಕು ಯೆಲ್ಲೋ ಶೇಡಲ್ಲಿ ಸ್ಯಾರಿ ಕಲರ್ ಇರುತ್ತೆ. ಬ್ಲೌಸ್ ಪೀಸಿಗೆ ಮಾರ್ಕ್ ಮಾಡಿ ಅವರೇ ಕೊಟ್ಟಿದ್ದರು ಇದು. ಇದಕ್ಕೆ ನಾನು ಸಿಲ್ವರ್ ಕಲರು ಜರಿ ಥ್ರೆಡ್ಡು ಮತ್ತು ಪಿಂಕು, ಅಂದರೆ ಪಿಂಕ್ ಎಲ್ಲೋ ಮಿಕ್ಸಿಂಗ್ ಕಲರು ಕುಶ್ ಥ್ರೆಡ್ಡು ತೊಗೊಂಡಿದ್ದೀನಿ. ಕಸ್ಟಮರು ಡಿಸೈನು ಅವರೇ, ಸಾರಿ ಟೈಲರು ಡಿಸೈನ್ ಅವರೇ ತೋರಿಸಿದ್ರು. ಇದು ಇದು ಡಿಸೈನ್ ಬಂದು ಹ್ಯಾಂಡ್ ವರ್ಕಲ್ಲಿರುತ್ತೆ ಇದು. ಅವರು ನಮಗೆ ಮಿಷಿನ್ ವರ್ಕಲ್ಲಿ ಮಾಡಿಕೊಡಿ ಅಂತ ಹೇಳಿದರು. ನಾನು ಮಿಷಿನ್ ವರ್ಕಲ್ಲಿ ಮಾಡ್ತಾಯಿದ್ದೀನಿ. ಇದು ಶ್ ನೆಕ್ಕಿನ ಅಗಲ ಬಂದು ಎರಡು ಮುಕ್ಕಾಲು ಇಂಚಿದೆ, ಉದ್ದ ಬಂದು ಏಳುವರೆ ಇಂಚಿದೆ. ಅವರು ನೆಕ್ಕು ಮಾರ್ಕ್ ಸಹ ಅವರು ಇದೇ ಥರನೇ ಬಾಕ್ಸ್ ಶೇಪಲ್ಲಿ ಮಾರ್ಕ್ ಮಾಡಿಕೊಟ್ಟಿದ್ರು. ಹಿಂದೆ ವಿ ಶೇಪ್ ಥರ ಬರುತ್ತೆ, ಮುಂದೆಗಡೆ ಈ ಶೇಪ್ ಬರುತ್ತೆ ನೋಡಿ. ಇದಕ್ಕೆ ನಾನು ಸಿಲ್ವರ್ ಕಲರ್ ಜರಿ ಥ್ರೆಡ್ ತೊಗೊಂಡು ಎರಡನೇ ನಂಬರ್ ಇಟ್ಕೊಂಡು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನಿದು. ಈ ಈ ಟೈಲರು ಮೊದಲೇ ಆಲ್ರೆಡಿ ಒಂದು ಎರಡು ಬ್ಲೌಸ್ ವರ್ಕ್ ಮಾಡಿಸ್ಕೊಂಡಿದ್ದಾರೆ. ತಿರ್ಗಾ ಇವಾಗ ಅರ್ಜೆಂಟ್ ಬೇಕು ಅಂತಂದ್ಬಿಟ್ಟು ಸ್ಟಿಚಿಂಗು ಸಹ ನನಗೆ ಕೊಟ್ಟಿದ್ದಾರೆ. ಅವನು ಸ್ವಲ್ಪ ಎಲ್ಲ ಊರಿಗೆ ಹೋಗಬೇಕು, ಸ್ಟಿಚಿಂಗ್ ಮಾಡಿ ನೀವೇ ಕೊಟ್ಬಿಡಿ ಅವರಿಗೆ ಅಂತ. ಅವರು ಲೈನಿಂಗ್ನ ಕಟ್ ಮಾಡಿ ಕೊಟ್ಟಿದ್ದಾರೆ. ನಾನು ಈ ವರ್ಕ್ ಮಾಡಿಬಿಟ್ಟು ಸ್ಟಿಚಿಂಗ್ ಮಾಡಿ ನಮ್ಮ ಶಾಪ್ ಹತ್ರನೇ ಬರ್ತಾರಂತೆ ಅವರು ಕಸ್ಟಮರು, ಅವರು ಕೊಟ್ಬಿಡಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ವರ್ಕ್ ಮಾಡ್ತಾಯಿದ್ದೀನಿ ನೋಡಿ. ಇದಕ್ಕೆ ಇದಕ್ಕೆ ಸ್ಟೋನ್ ಸ್ಟೋನ್ ಚೈನ್ ಏನು ಹಾಕ್ತಾಯಿಲ್ಲ ಇದಕ್ಕೆ. ಅವ ಅವ್ರ ಹ್ಯಾಂಡ್ ವರ್ಕಲ್ಲಿ ಏನಂದರೆ ಮ ಅದೇ ಸಣ್ಣ ಮಣಿ, ದೊಡ್ಡ ಮಣಿ ಮತ್ತು ಸಣ್ಣ ಮಣಿ ಸೇಮು ಇದೇ ಥರನೇ ಹಾಕಿದರು ಅವರು. ನಾನೀಗ ಸಿಲ್ವರ್ ಕಲರಲ್ಲಿ ಬಾಲ್ ಚೈನು, ಸಣ್ಣದೊಂದು ಬಾಲ್ ಚೈನು, ದೊಡ್ಡದೊಂದು ಸೆಂಟ್ರಲ್ಲಿ, ಆಮೇಲೆ ಆ ಕಡೆ ಸಣ್ಣದೊಂದು ಬಾಲ್ ಚೈನು, ಮೂರು ಚೈನೂ ಹಾಕಿ ನಾಲ್ಕನೇ ನಂಬರಲ್ಲಿ ಇಟ್ಕೊಂಡು ಒಂದೇ ಸಲ ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು ಇದನ್ನು. ಇದನ್ನು ಶೇಪ್ ಹತ್ರ ಮಾತ್ರ ಒಂದು ಸ್ವಲ್ಪ ಅಲ್ಲಿ ಒಂಚೂರು ನೋಡಿಕೊಂಡು ಸ್ಟಿಚಿಂಗ್ ಮಾಡ್ಕೊಳ್ಬೇಕು. ಯಾಕಂದರೆ ಶೇಪ್ ಅಲ್ಲಿ ತಿ ರೌಂಡ್ ಆದರೆ ತಿರುಗ್ಬಿಡುತ್ತೆ ಬೇಗ. ಈ ಶೇಪ್ ಹತ್ರ ಸ್ವಲ್ಪ ನೋಡಿಕೊಂಡು ನಿಧಾನವಾಗಿ ಮಾಡಬೇಕಾಗತ್ತೆ. ಈ ಕಸ್ಟಮರು ಏನಪ್ಪ ಅಂದರೆ ಸ್ಟಾರ್ಟಿಂಗಲ್ಲಿ ನಾನು ವರ್ಕ್ ಮಾಡ್ತಿದ್ದಾಗ ನಾನು ಒಂದು ಸತಿ ಅವ್ರಿಗೆ ಕೇಳಿದೆ, ನಾನು ಅವರಿಗೆ ವರ್ಕ್ ಮಾಡ್ತೀನಲ್ವ ಕೊಡಿ ಬ್ಲೌಸು ವರ್ಕ್ ಮಾಡಿಕೊಡ್ತೀನಿ ಅಂತಂದೆ. ಆವಾಗ ಅವರು ಸಡನ್ನಾಗಿ ಒಂದು ಸಡನ್ನಾಗಿ ಏನೋ ಹೇಳ್ಬಿಟ್ರು. ನನಗೆ ಆವಾಗ ಬೇಜಾರಾಗ್ಬಿಡ್ತು. ಅಂದರೆ ಎಲ್ಲ ನೀವೇ ಮಾಡಬೇಕಾ, ಬೇರೆ ಬೇರೆಯವ್ರಿಗೂ ಮಾಡೋಕ್ಕೂ ಬಿಡಿ, ನೀವು ನೀವೇ ಎಲ್ಲ ಮಾಡಿ ನೀವೇ ಮಾಡಿ ನೀವೆಲ್ಲ ಎಲ್ಲ ನೀವೇ ಕೆಲಸ ಮಾಡಬೇಕಾ ಅಂತಂದರು. ಆವಾಗ ನನಗೆ ಬೇಜಾರಾಗೋಗ್ಬಿಡ್ತು, ಯಾಕಪ್ಪ ಇವ್ರು ಈ ಥರ ಅಂದರು. ಅಂದರೆ ನನಗೆ ಅಂಗಡಿ ಇರೋದ್ರಿಂದ ಲೈನಿಂಗು ಸ ಲೈನಿಂಗ್ ಮಾಡ್ತೀನಿ, ಮತ್ತು ಬಟ್ಟೆ ಸ್ಟಿಚಿಂಗ್ ಮಾಡ್ತೀನಿ, ಮತ್ತು ಈಗ ವರ್ಕ್ ಮಾಡೋದಕ್ಕೆ ವರ್ಕ್ ಮಾಡ್ತಿದ್ನಲ್ವ ನಾನು, ಕೊಡಿ ನೀನು ಅವ್ನಿಗೆ ವರ್ಕ್ ಮಾಡೋಕ್ಕೆ ಕೊಡಲ್ಲ ನೀವು ಅಂತಂದಾಗ ಅವರು ಈ ಥರ ಅಂದ್ಬಿಟ್ರು, ಎಲ್ಲ ನೀವೇ ಮಾಡಬೇಕಾ, ಬೇರೆಯವ್ರಿಗೂ ಮಾಡೋಕ್ಕೆ ಬಿಡಿ ಅಂತಂದರು. ಆವತ್ತು ತುಂಬ ನನಗೆ ಅಂದರೆ ತುಂಬ ಅಂದರೆ ಬೇಜಾರಾಗ್ಬಿಡ್ತು ಅವ್ರದ್ದು, ಯಾಕೆ ಈ ಥರ ಹೇಳಿದ್ರಪ್ಪ ಇವರು ಅಂದು ಅಂದ್ಕೊಂಡು ಸುಮ್ಮನೆ ಇದ್ದೆ. ಈಗ ಅದೇ ಟೈಲರೇ ನನ್ನ ಹತ್ರನೇ ಬಂದು ಈಗ ಒಂದು ಎರಡು ಬ್ಲೌ ಇದೊಂದು ಬ್ಲೌಸು, ಇದಕ್ಕೆ ಮುಂಚೆ ಒಂದು ಬ್ಲೌಸ್ ಮಾಡಿಸ್ಕೊಂಡಿದ್ರು. ಅಂದರೆ ಬ್ಲ್ಯಾಕ್ ಕಲರಲ್ಲಿ ರೆಡಿ ಬ್ಲೌಸಲ್ಲಿ ಮಾಡಿಸ್ಕೊಂಡಿದ್ರು ವರ್ಕ್ ಅವರು. ಈಗ ಅವರೇ ನನಗೆ ವರ್ಕ್ ಮಾಡೋಕ್ಕೆ ತಂದುಕೊಡ್ತಾ ಇದ್ದಾರೆ. ಇದೇ ಅಲ್ವಾ ಟೈಮ್ ಅಂದರೆ ನೋಡಿ. ಅವತ್ತು ಅವರು ಎಲ್ಲ ನೀವೇ ಮಾಡಬೇಕಾ ಅಂತಂದವರು, ಇವತ್ತು ನನ್ನ ಹತ್ರನೇ ಬ್ಲೌಸ್ ವರ್ಕ್ ಮಾಡಿಸ್ಕೊತಾ ಇದ್ದಾರೆ. ಇದು ನಾನು ಆವಾಗ ಈಗ ನಾನು ಅಂದ್ಕೊಳ್ತೀನಿ ನೋಡು, ಅವತ್ತು ಆ ಮಾತಂದಿದ್ದಕ್ಕೆ ಅಂದ್ರಲ್ವಾ, ಇವತ್ತು ನನ್ನ ನನ್ನ ಹತ್ರನೇ ವರ್ಕ್ ಮಾಡಿಸ್ಕೊಳಕ್ಕೆ ಬಂದ್ರಲ್ವ, ಇದು ನಮ್ಮ ಟೈಮ್ ನೋಡಿ ಅಂದ್ಕೊಂಡು ನಾನೊಂದು ಸ್ವಲ್ಪ ನೋಡಿ, ಅವತ್ತು ಅವ್ರು ಒಂದಿದ್ದ ಮಾತಿಗೂ ಇವತ್ತಿಗೂ ಅದು ಅವತ್ತು ಎಲ್ಲ ನೀವೇ ಮಾಡಬೇಕಾ, ಬೇರೆಯವ್ರು ಮಾಡೋಕ್ಕೆ ಬಿಡಿ ಅಂದವರು ಇವತ್ತು ನನ್ನ ಹತ್ರನೇ ಬಂದು ವರ್ಕ್ ಮಾಡಿಸ್ಕೊಳ್ತಾರೆ. ಇದು ನಮ್ಮ ಟೈಮ್ ಅಂದರೆ ಅಲ್ವಾ ಅಂದ್ಬಿಟ್ಟು ಅವಾಗ ಒಂದು ಸ್ವಲ್ಪ ನನಗೆ ಖುಷಿ ಆಯಿತು. ಯಾಕಂದರೆ ಅವ್ರು ಅವತ್ತು ಅಂದಿದ್ದ ಮಾತು ನೋಡ್ಬಿಟ್ಟು ನನಗೆ ಬೇಜಾರಾಗ್ಬಿಡ್ತು. ಹೌದಲ್ವಾ, ಎಲ್ಲ ಹೌದಲ್ವಾ, ಬೇರೆಯವ್ರಿಗೂ ಮಾಡೋಕ್ಕೂ ಕೆಲಸ ಬಿಡಬೇಕಲ್ವಾ ಅಂತಂದೆ. ಯಾಕಂದರೆ ಎಂಬ್ರಾಯ್ಡಿಂಗ್ ಮಾಡೋಕ್ಕೆ ನನಗೆ ತುಂಬ ಇಷ್ಟ ಇದು. ಆದ್ದರಿಂದ ನಾನು ಇದನ್ನು ಒಂದು ಹ್ಯಾಬ್ ಒಂಥರ ಹವ್ಯಾಸ ಥರ ಮಾಡ್ಕೊಂಡಿದ್ದೀನಿ ಇದನ್ನು. ಯಾಕಂದರೆ ಇದನ್ನು ಬಿಡೋಕ್ಕೂ ಆಗಲ್ಲ, ಇರೋಕ್ಕೂ ಆಗಲ್ಲ, ಆ ಥರ ಆಗಿಬಿಡುತ್ತೆ ಈಗ. ಈಗ ನಾನು ಆನ್ಲೈನಲ್ಲೇ ಕಲ್ತಿರೋದಿದ್ದು, ನಾನೇನು ಡೈರೆಕ್ಟಾಗಿ ಹೋಗಿ ಆಫ್ಲೈನ್ ಕ್ಲಾಸಲ್ಲಿ ಏನು ಕಲ್ತಿಲ್ಲ, ಇದು ಆನ್ಲೈನಲ್ಲೇ ಕಲ್ತಿರೋದು ನಾನು. ಅದರಿಂದ ನನಗೆ ಇದರಲ್ಲಿ ನಾನು ಯಾವ ಥರ ಡಿಸೈನ್ಸ್ ಬೇಕಾದ್ರೂ ಮಾಡ್ಕೊಳ್ಬೋದಲ್ವ ಅಂದ್ಬಿಟ್ಟು ಅದಕ್ಕೋಸ್ಕರ ಅಷ್ಟೇ ಕಲ್ತ್ಕೊಂಡೆ ನಾನು. ಈಗ ನೋಡಿ, ನಾನು ಸಿಲ್ವರ್ ಕಲರಲ್ಲಿ ದೊಡ್ಡ ದೊಡ್ಡ ಫ್ಲವರ್ ಹಾಕ್ ಲೀಫ್ ಹಾಕ್ತಾಯಿದ್ದೀನಿ. ಝೀರೋಯಿಂದ ತ್ರೀಗೆ ಹೋಗಿ ತ್ರೀಯಿಂದ ಝೀರೋಗೆ ಹೋಗುತ್ತೆ. ಇದು ಸ್ವಲ್ಪ ಚೂಪು ಲೀಫ್ ಬರುತ್ತೆ ಇದು. ಇದು ಹ್ಯಾಂಡ್ ವರ್ಕಲ್ಲೂ ಸಹ ಅವರು ಕೈಯಲ್ಲಿ ಮಾಡಿರ್ತಾರೆ ಡಿಸೈನ್ಸ್ ಇದು. ಅಂದರೆ ಇದು ತುಂಬ ಸಿಂಪಲ್ಲಾಗಿ ಚೆನ್ನಾಗಿದೆ, ಎರಡೇ ಥ್ರೆಡಲ್ಲೇ ಮಾಡಿರೋದು ಇದು. ಬಾಲ್ ಚೈನು ನೋಡಿ ನಾಲ್ಕು ನಂಬರ್ ಇಟ್ಕೊಂಡು ಶೇ ಕ್ಲೀನಾಗಿ ಹಾಕ್ಕೊಂಡಿದ್ದೀನಿ ನಾನು. ಈಗ ಹೊಸ್ದಾಗಿ ಕಲಿತಾರೋರು ನನಗೆ ನಾಲ್ಕು ಬಾಲ್ ಚೈನು, ದೊಡ್ಡ ಬಾಲ್ ಚೈನು ಮತ್ತು ಸಣ್ಣ ಬಾಲ್ ಚೈನು ಮೂರು ಇಟ್ಕೊಂಡು ಒಂದ್ಸತಿ ಮಾಡೋಕ್ಕಾಗಲ್ಲ ಅಂದವರು ಸಿಂಗಲ್ ಸಿಂಗಲ್ ಆದ್ರೂ ಮಾಡ್ಕೊಳ್ಬೋದು. ಇಲ್ಲ ಅಂದರೆ ನೋಡಿ, ನಾನು ಲೀಫನ್ನ ಏನು ಮಾಡಿದ್ದೀನಿ, ಒಂದೊಂದು ಇಂಚಿಗೆ ಮಾರ್ಕ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ನಾನು. ಈ ಮಾರ್ಕ್ ಅನ್ನೋದು ಏನಕ್ಕಂದರೆ ಶ ಅದು ಎಷ್ಟು ಲೆಂತ್ ಬರುತ್ತೆ ಅನ್ನೋದು ನೋಡಿಕೊಂಡು ಕ್ಲೀನಾಗಿ ನಾವು ಅಷ್ಟೇ ಲೆಂತಲ್ಲಿ ಮಾಡ್ಕೊಳ್ಳೋಕ್ಕೆ ಮಾರ್ಕ್ ಮಾಡ್ಕೊಳ್ಳೋದು. ನಾನು ಲೈನ್ಸ್ ಹಾಕ್ಕೊಂಡಿದ್ದೀನಿ. ಹೊಸ್ದಾಗಿ ಕಲ್ತಿರೋ ನನಗೆ ಈ ಲೈನ್ಸು ನನಗೆ ಬರಲ್ಲ ಅನ್ನೋರು ಕ್ಲೀನಾಗಿ ಈ ಲೀಫ್ ಯಾವ ಥರ ಬರುತ್ತೋ ಆ ಥರನೇ ಲೀಫ್ ಹಾಕ್ಕೊಂಡು ಲೀಫ್ ಬ ಡ್ರಾಯಿಂಗ್ ಮಾಡ್ಕೊಳ್ಬೋದು, ಮಾಡಿಕೊಂಡು ಮಾಡ್ಕೊಳ್ಬೋದು, ಇಲ್ಲ ಟ್ರೇಸು ಮಾಡಿಕೊಂಡು ಮಾಡ್ಕೊಳ್ಬೋದು. ಇದು ಇದು ಹೆವಿ ಡಿಸೈನ್ ಇದ್ದರೆ ಟ್ರೇಸ್ ಮಾಡ್ಕೊಳ್ತೀನಿ. ಇದು ಸ್ವಲ್ಪ ಸಿಂಪಲ್ ಇರೋದ್ರಿಂದ ನಾನು ಹಾಗೆ ಕೈಯಲ್ಲೇ ಒಂದು ವೈಟ್ ಪೆನ್ಸಿಲಲ್ಲಿ ಮಾರ್ಕ್ ಮಾಡಿಕೊಂಡು ಮಾಡ್ಕೊಳ್ತೀನಿ ನಾನು. ಇದು ಇದು ನೋಡಿ, ಇದು ಸ್ಯಾರಿ ಕಲರ್ ಥ್ರೆಡ್ ತೊಗೊಂಡಿದ್ದೀನಿ. ಮೂರು ಲೀಫ್ ಬರುತ್ತೆ ಇದು, ಈ ಕಡೆಗೆ ಒಂದು ಲೀಫ್, ಈ ಕಡೆಗೆ ಒಂದು ಲೀಫ್, ಸೆಂಟ್ರಿಗೆ ಒಂದು ಲೀಫ್ ಬರುತ್ತೆ ಇದು. ಸ್ವಲ್ಪ ದೊಡ್ಡ ದೊಡ್ಡದಾಗೆ ಬರುತ್ತೆ ಲೀಫ್ ಇದು. ಸೆಂಟ್ರಲ್ಲಿ ನಾನು ಸ್ಟೋನು ಫುಲ್ಲು ಬ್ಲೌಸೆಲ್ಲ ಸ್ಟಿಚಿಂಗ್ ಆದಮೇಲೆ ಲಾಸ್ಟಲ್ಲಿ ಸ್ಟೋನ್ ಅಂಟಿಸಿ.
ವೀಡಿಯೋ ಹಾಕ್ತೀನಿ ನಾನು ಇವಾಗಿದ್ದು. ಅಂದರೆ ಈ ಈ ಕಸ್ಟಮರು ಮಂಗಳೂರಿನ ಮಂಗಳೂರವರು ಇವರು. ಅಂದರೆ ಇಲ್ಲಿ ನಮ್ಮೂರಲ್ಲೇ ಬಂದು ಜೆಂಟ್ಸ್ ಜೆಂಟ್ಸ್ದು ಬಟ್ಟೆ ಮತ್ತು ಲೇಡೀಸ್ ಬಟ್ಟೆ ಎರಡು ಸ್ಟಿಚಿಂಗೇ ಮಾಡ್ತಾರೆ ಮನೆಯಲ್ಲಿ, ರೋಡ್ ಸೈಡು ಮನೆಯಲ್ಲಿ ರೆಂಟಿಗೆ ತೊಗೊಂಡು ಇವರು. ಅಂದರೆ ಇವರು ಸ್ವಲ್ಪ ಊರಿಗೆ ಹೋಗ್ಬೇಕಿತ್ತು ಅರ್ಜೆಂಟಾಗಿ, ನನಗೆ ಸ್ಟಿಚ್ ಮಾಡಿಕೊಟ್ಬಿಡಿ ಅಂದ್ಬಿಟ್ಟು ಕಟ್ಟಿಂಗ್ ಎಲ್ಲ ಕೊಟ್ಟೋಗಿದ್ದಾರೆ. ನಾನು ಇವಾಗ ಇದು ವರ್ಕೆಲ್ಲ ಆದಮೇಲೆ ಕಟ್ಟಿಂಗ್ ಮಾಡಿ ಕಟ್ಟಿಂಗ್ ಕೊಟ್ಟಿದ್ದಾರೆ. ವರ್ಕೆಲ್ಲ ಆದಮೇಲೆ ಕಟ್ಟಿಂಗ್ ಮಾಡಿಕೊಂಡು ಅದೇ ಬ್ಲ ಲೈನಿಂಗ್ ಕಟ್ ಮಾಡಿಕೊಟ್ಟಿದ್ದಾರೆ. ಬ್ಲೌಸ್ ಪೀಸ್ನ ನಾನೇ ಕ್ಲೀನಾಗಿ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡಿ ಕಸ್ಟಮರ್ಗೆ ಕೊಡಬೇಕು ಅಂತ ಹೇಳಿದ್ದಾರೆ. ನೋಡಿ, ಈ ಥರ ಡಿಸೈನ್ಸ್ಗಳನ್ನ ಹಾಕ್ತಾ ಹೋಗಿ ಆರಾಮಾಗಿ ಬರುತ್ತೆ. ನೋಡಿ, ನಮಗೆ ಇಲ್ಲಿ ಲೀಫು ದೊಡ್ಡ ದೊಡ್ಡದಾಗಿ ಬರುತ್ತಲ್ವ, ಮೂರು ಲೀಫ್ ಬ ಬೇಡ ಅನ್ನೋರು ಇನ್ನು ಒಂದು ಐದು ಲೀಫ್ ಸಹ ಹಾಕ್ಕೊಳ್ಬೋದು. ಅದೇ ನಮಗೆ ಕಸ್ಟಮರು ನಮಗೆ ಯಾವ ಥರ ಡಿಸೈನ್ ತೋರಿಸಿರ್ತಾರೋ ಆ ಥರ ಡಿಸೈನ್ಸಲ್ಲಿ ಮಾಡ್ತಾಯಿದ್ದೀನಿ ನಾನು ಇವಾಗ ಇದನ್ನು. ಇದಕ್ಕೆ ಸಿಲ್ವರ್ ಕಲರ್ಲಿ ಲಾಸ್ಟಲ್ಲಿ ಔಟ್ಲೈನ್ ಬರುತ್ತೆ. ಇದಕ್ಕೆ ಸುತ್ತಲೂ ಸಿಲ್ವರ್ ಕಲರಲ್ಲಿ ಜೀರೋ ನಂಬರ್ ಇಟ್ಕೊಂಡು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು ಇವಾಗ ಇದನ್ನು. ಅವರು ಸ್ಲೀವ್ಗೇನು ದೊಡ್ಡದೇನು ಫ್ಲವರ್ ಏನು ಬೇಡ, ಅವರು ಐದು ಇಂಚಿನ ಸ್ಲೀವ್ ಇದೆ ಅವರಿಗೆ, ಐದು ಐದೂವರೆ ಇಂಚಿದೆ. ಒಂದು ಚಿಕ್ಕದಾಗಿ ಒಂದು ಫ್ಲವರ್ ಹಾಕ್ಕೊಟ್ಬಿಡಿ ಅಂತ ಹೇಳಿದರು. ನಾನು ಫ್ಲವರ್ ಹಾಕಿದ್ದೆ, ಇನ್ನು ಹಾಕಿದ್ದೀನಿ ನೋಡಿ ಯಾವ ಥರ ಬಂದಿದೆ ಅಂತ. ಮತ್ತು ಸೆಂಟ್ರಲ್ಲಿ ಗ್ಯಾಪ್ ಕಾಣಿಸ್ತಾ ಇತ್ತು, ಆ ಗ್ಯಾಪ್ಗೆ ನಾನು ಈ ಥರ ಸ್ಯಾರಿ ಯಾವ ಕಲರ್ ಇದೆಯೋ ಆ ಕಲರಲ್ಲಿ ಒಂದೊಂದು ಡಾಟ್ ಇಟ್ಕೊಳ್ತಾ ಇದ್ದೀನಿ. ಈ ಡಾಟ್ ಇಟ್ಕೊಳ್ಳೋದ್ರಿಂದ ಇವಾಗ ನೋಡಿ, ನಾವು ಸುಮ್ಮನೆ ಹಾಗೇ ಕೊಟ್ಬಿಟ್ರೆ ಒಂಥರ ಲೆಂತ್ ಗ್ಯಾಪ್ ಬಂದುಬಿಡುತ್ತೆ. ಈ ಥರ ಏನಾದರೂ ಫಿಲ್ ಮಾಡಿ ಕೊಟ್ಟಾಗ ಕವರ್ ಆಗುತ್ತೆ. ಇಲ್ಲ ನನಗೆ ಡಾಟ್ ಬೇಡ ಅನ್ನೋರು ಏನಾದರೂ ಚಿಕ್ಕ ಚಿಕ್ಕದು ಇನ್ನೊಂದು ಫ್ಲವರ್ ಸಹ ಹಾಕ್ಕೊಳ್ಬೋದು, ಆ ಫ್ಲವರು, ಇಲ್ಲ ಒಂದು ಮಾವಿನಕಾಯಿ ಬಾರ್ಡ್ರು, ಇಲ್ಲ ಯಾವುದಾದ್ರೂ. ಒಟ್ಟಿನಲ್ಲಿ ಏನಂದರೆ ನಮಗೆ ಕವ ಗ್ಯಾಪ್ ಕಾಣಬಾರ್ದು, ಫುಲ್ ಕವರ್ ಆಗಬೇಕು, ಆ ಥರ ಮಾಡಬೇಕಾಗುತ್ತೆ ಡಿಸೈನ್ ಇದು. ನೋಡಿ, ಫುಲ್ ಎಲ್ಲ ಇದು ರೆಡಿ ಆಯ್ತಿದು. ನೋಡಿ ಯಾವ ಥರ ಬಂದಿದೆ ನೋಡಿ. ನೀವು ಒಂದು ಸಲ ಟ್ರೈ ಮಾಡಿ. ಸುಮ್ಮನೆ ಮನೇಲಿ ಕುತ್ಕೊಳ್ಳೋಕ್ಕಿಂತ ಯಾವುದಾದ್ರೂ ಒಂದು ಕೆಲಸ ಮಾಡ್ತಾ ಇರಬೇಕು. ಈ ಬೆಂಗಳೂರು ಸಿಟಿಯಲ್ಲಿ ಸುಮ್ಮನೆ ಕುತ್ಕೊಂಡ್ರೆ ಆಗಲ್ಲ ಇದು. ನೋಡಿ, ಸಣ್ಣ ಸೆಂಟ್ರಲ್ಲಿ ಗ್ಯಾಪ್ ಇದೆಯಲ್ಲ, ಅದೆಲ್ಲ ಡಾಟ್ ಇಡ್ತೀವಿ, ಇದು ಹಾಕ್ತೀನಿ, ಸ್ಟೋನ್ ಹಾಕ್ತೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಇದು ಫ್ರಂಟ್ ಫುಲ್ಲು ನೋಡಿ ಈ ಥರ ಬಂದಿದೆ, ಬ್ಯಾಕ್ ಈ ಥರ ಬಂದಿದೆ ನೋಡಿ. ಈ ಥರ ಬಾ ಅವರು ಬಾಕ್ಸ್ ಶೇಪಲ್ಲೇ ಮಾರ್ಕ್ ಮಾಡಿ ಕೊಟ್ಟಿದ್ದರು, ಇದೇ ಥರನೇ ಮಾಡಿದ್ದೀನಿ ನೋಡಿ ಅವರಿಗೆ. ಇದು ಸ್ಲೀವ್ ಒಂದು ಚಿಕ್ಕ ಫ್ಲವರ್ ಹಾಕಿದ್ದೀನಿ ಅಷ್ಟೇ ಇದು. Thank you.